ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಅಧಿಕೃತ ಚಾಲನೆ ಸಿಕ್ಕಿದೆ. ಕಾರ್ತೀಕ ಮಾಸದ ಕಡೆ ಸೋಮವಾರ ಮತ್ತು ಮಂಗಳವಾರ ಪರಿಷೆ ನಡೆಯುತ್ತೆ. ಸುಮಾರು 400-500 ವರ್ಷದಿಂದ ಇದು ನಡ್ಕೊಂಡು ಬಂದಿರುವಂಥ ಇತಿಹಾಸ. ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಪರಿಷೆಯ ಆಯೋಜನೆ ನಡೆದಿದೆ. ವಿಶೇಷವಾಗಿ ನಾನು ಬೆಂಗಳೂರಿನಲ್ಲಿರುವಂಥ ಎಲ್ಲ ತಂದೆ ತಾಯಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ನಿಮ್ಮ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪರಿಷೆ ನೋಡೋದಕ್ಕೆ ಕರ್ಕೊಂಡು ಬನ್ನಿ. ಆಧುನಿಕವಾಗಿರುವಂಥ, ಜಾಗತಿಕವಾಗಿರುವಂಥ ಬೆಂಗಳೂರಿನ ನಗರದಲ್ಲಿ ಮಕ್ಕಳಿಗೆ ಒಂದು ಗ್ರಾಮೀಣ ಪರಿಷೆ ಹೇಗಿರುತ್ತೆ, 400 ವರ್ಷದ ಒಂದು ಪರಂಪರೆ ಹೇಗೆ ಇವತ್ತಿಗೂ ಜೀವಂತವಾಗಿದೆ, ಕೆಂಪೇಗೌಡರ ಕಾಲದಿಂದ ಪ್ರಾರಂಭ ಆದಂಥ ನಮ್ಮ ಕೆಂಪಾಂಬುದಿ ಕೆರೆಯ ತೆಪ್ಪೋತ್ಸವ ಈಗಲೂ ಕೂಡ ಹೇಗೆ ನಡ್ಕೊಂಡು ಬರ್ತಾ ಇದೆ, ಇದನ್ನೆಲ್ಲ ತೋರಿಸುವಂಥ ಒಂದು ಅವಕಾಶ. ಇದನ್ನ ಸದ್ಬಳಕೆ ಮಾಡಿಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು ಸಮೇತರಾಗಿ ಕುಟುಂಬದವರು ಬರಬೇಕು. ಈ ಬಾರಿ 5 ದಿನಗಳ ಕಾಲ ಪರಿಷೆ ನಡೀತಾ ಇದೆ. ಅದನ್ನು ತಾವೆಲ್ಲರೂ ಕೂಡ ಬಂದು ನೋಡಬೇಕು ಕುಟುಂಬ ಸಮೇತರಾಗಿ ಅಂತ ಮನವಿ ಮಾಡಿ, ವಿಶೇಷವಾಗಿ ಈ ಸತಿ ಪರಿಷೆಗೆ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ವಿಶೇಷವಾದಂಥ ದೀಪ ಸೌಂದರ್ಯ ಮತ್ತು ಇಲ್ಲಿನ ಅಲಂಕಾರ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದಾರೆ. 5 ದಿನಗಳನ್ನು ಮಾಡುವಂಥ ನಿರ್ಧಾರ ತಗೊಂಡಿದ್ದಾರೆ. ನಾನು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಈ ಮುತುವರ್ಜಿ ತೆಗೆದುಕೊಂಡು ಕಾಳಜಿ ವಹಿಸಿ ಈ ಪರಿಷೆಗೆ ಹೊಸ ಕಳೆ ಕಟ್ಟಿಕೊಟ್ಟಿರೋದಕ್ಕೆ ಈ ಭಾಗದ ಜನರ ಪರವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಅಧಿಕೃತ ಚಾಲನೆ ಸಿಕ್ಕಿದೆ. ಕಾರ್ತೀಕ ಮಾಸದ ಕಡೆ ಸೋಮವಾರ ಮತ್ತು ಮಂಗಳವಾರ ಪರಿಷೆ ನಡೆಯುತ್ತೆ. ಸುಮಾರು 400-500 ವರ್ಷದಿಂದ ಇದು ನಡ್ಕೊಂಡು ಬಂದಿರುವಂಥ ಇತಿಹಾಸ. ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಪರಿಷೆಯ ಆಯೋಜನೆ ನಡೆದಿದೆ. ವಿಶೇಷವಾಗಿ ನಾನು ಬೆಂಗಳೂರಿನಲ್ಲಿರುವಂಥ ಎಲ್ಲ ತಂದೆ ತಾಯಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ನಿಮ್ಮ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪರಿಷೆ ನೋಡೋದಕ್ಕೆ ಕರ್ಕೊಂಡು ಬನ್ನಿ. ಆಧುನಿಕವಾಗಿರುವಂಥ, ಜಾಗತಿಕವಾಗಿರುವಂಥ ಬೆಂಗಳೂರಿನ ನಗರದಲ್ಲಿ ಮಕ್ಕಳಿಗೆ ಒಂದು ಗ್ರಾಮೀಣ ಪರಿಷೆ ಹೇಗಿರುತ್ತೆ, 400 ವರ್ಷದ ಒಂದು ಪರಂಪರೆ ಹೇಗೆ ಇವತ್ತಿಗೂ ಜೀವಂತವಾಗಿದೆ, ಕೆಂಪೇಗೌಡರ ಕಾಲದಿಂದ ಪ್ರಾರಂಭ ಆದಂಥ ನಮ್ಮ ಕೆಂಪಾಂಬುದಿ ಕೆರೆಯ ತೆಪ್ಪೋತ್ಸವ ಈಗಲೂ ಕೂಡ ಹೇಗೆ ನಡ್ಕೊಂಡು ಬರ್ತಾ ಇದೆ, ಇದನ್ನೆಲ್ಲ ತೋರಿಸುವಂಥ ಒಂದು ಅವಕಾಶ. ಇದನ್ನ ಸದ್ಬಳಕೆ ಮಾಡಿಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು ಸಮೇತರಾಗಿ ಕುಟುಂಬದವರು ಬರಬೇಕು. ಈ ಬಾರಿ 5 ದಿನಗಳ ಕಾಲ ಪರಿಷೆ ನಡೀತಾ ಇದೆ. ಅದನ್ನು ತಾವೆಲ್ಲರೂ ಕೂಡ ಬಂದು ನೋಡಬೇಕು ಕುಟುಂಬ ಸಮೇತರಾಗಿ ಅಂತ ಮನವಿ ಮಾಡಿ, ವಿಶೇಷವಾಗಿ ಈ ಸತಿ ಪರಿಷೆಗೆ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ವಿಶೇಷವಾದಂಥ ದೀಪ ಸೌಂದರ್ಯ ಮತ್ತು ಇಲ್ಲಿನ ಅಲಂಕಾರ ವ್ಯವಸ್ಥೆಗಳನ್ನು ಕಲ್ಪಿಸಿದ್ದಾರೆ. 5 ದಿನಗಳನ್ನು ಮಾಡುವಂಥ ನಿರ್ಧಾರ ತಗೊಂಡಿದ್ದಾರೆ. ನಾನು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಈ ಮುತುವರ್ಜಿ ತೆಗೆದುಕೊಂಡು ಕಾಳಜಿ ವಹಿಸಿ ಈ ಪರಿಷೆಗೆ ಹೊಸ ಕಳೆ ಕಟ್ಟಿಕೊಟ್ಟಿರೋದಕ್ಕೆ ಈ ಭಾಗದ ಜನರ ಪರವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.